ಸಾಧಾರಣ ಕಾಲದ 32ನೇ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ನಿರಾಶರಾಗದೆ ನಿರಂತರವಾಗಿ ಪ್ರಾರ್ಥನೆ ಮಾಡಬೇಕು ಎಂಬುದನ್ನು ಕಲಿಸಲು ಯೇಸು ತಮ್ಮ ಶಿಷ್ಯರಿಗೆ ಈ ಸಾಮತಿಯನ್ನು ಹೇಳಿದರು. ಒಂದು ನಗರದಲ್ಲಿ ಒಬ್ಬ ನ್ಯಾಯಾಧೀಶನಿದ್ದ. ಅವನು ದೇವರಿಗೂ ಭಯಪಡುತ್ತಿರಲಿಲ್ಲ, ಮಾನವರಿಗೂ ಲಕ್ಷ್ಯ ಕೊಡುತ್ತಿರಲಿಲ್ಲ. ಅದೇ ಊರಿನಲ್ಲಿ ಒಬ್ಬ ವಿಧವೆ ಇದ್ದಳು. ಅವಳು ಪದೇ ಪದೇ ಅವನ ಬಳಿಗೆ ಬಂದು, ನನ್ನ ವಿರೋಧಿ ಅನ್ಯಾಯ ಮಾಡಿದ್ದಾನೆ, ನನಗೆ ನ್ಯಾಯ ದೊರಕಿಸಿಕೊಡಿ ಎಂದು ಕೇಳಿಕೊಳ್ಳುತ್ತಿದ್ದಳು. ಬಹುಕಾಲ ನ್ಯಾಯಾಧೀಶನು ಅವಳಿಗೆ ಕಿವಿಗೊಡಲೇ ಇಲ್ಲ. ಕೊನೆಗೆ ಅವನು, ನಾನು ದೇವರಿಗೆ ಹೆದರುವವನಲ್ಲ, ಮಾನವರಿಗೆ ಲಕ್ಷ್ಯ ಕೊಡುವವನೂ ಅಲ್ಲ. ಇಷ್ಟಾದರೂ ಈ ವಿಧವೆಯ ಕಾಟವನ್ನು ತಪ್ಪಿಸಿಕೊಳ್ಳಲು ಈಕೆಯ ನ್ಯಾಯ ತೀರಿಸಿಬಿಡುತ್ತೇನೆ, ಇಲ್ಲವಾದರೆ ಈಕೆ ಪದೇ ಪದೇ ಬಂದು ನನ್ನ ತಲೆ ಕೆಡಿಸಿಬಿಟ್ಟಾಳು ಎಂದುಕೊಂಡ. ಅನಂತರ ಪ್ರಭು ಯೇಸು, ಈ ನೀತಿಗೆಟ್ಟ ನ್ಯಾಯಾಧೀಶ ಹೇಳಿಕೊಂಡ ಮಾತುಗಳನ್ನು ಕೇಳಿದರಲ್ಲವೇ? ಹೀಗಿರುವಲ್ಲಿ ದೇವರು ತಾವಾಗಿ ಆಯ್ಕೆ ಮಾಡಿಕೊಂಡ ಜನರು ಹಗಲು ರಾತ್ರಿ ತಮಗೆ ಮೊರೆ ಇಡುವಾಗ ನ್ಯಾಯ ತೀರಿಸದೆ ಹೋಗುವರೇ? ತಡ ಮಾಡಿಯಾರೆ? ಶೀಘ್ರವಾಗಿ ಅವರಿಗೆ ನ್ಯಾಯ ದೊರಕಿಸಿಕೊಡುವರೆಂದು ನಿಮಗೆ ಹೇಳುತ್ತೇನೆ. ಇಷ್ಟಾದರೂ ನರಪುತ್ರನು ಬರುವಾಗ ಜಗತ್ತಿನಲ್ಲಿ ವಿಶ್ವಾಸ ಇರುವುದನ್ನು ಕಾಣುವನೋ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ನಾವೆಲ್ಲರೂ ಪ್ರಾರ್ಥನೆ ಮಾಡುತ್ತೇವೆ, ಆದರೆ ಎಷ್ಟು ಹೊತ್ತು ಪ್ರಾರ್ಥನೆ ಮಾಡಬೇಕು, ಯಾವಾಗ ಪ್ರಾರ್ಥನೆ ಮಾಡಬೇಕು, ಎಲ್ಲಿ ಪ್ರಾರ್ಥನೆ ಮಾಡಬೇಕು ಎಂಬಂತಹ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತಲೇ ಇರುತ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಎಷ್ಟು ಹೊತ್ತು ಪ್ರಾರ್ಥನೆ ಮಾಡಿದರೆ ಒಳ್ಳೆಯದು ಎಂಬಂತಹ ಪ್ರಶ್ನೆ ಅನೇಕ ಬಾರಿ ಕೇಳಿದ್ದೇವೆ, ಅದಕ್ಕೆ ಉತ್ತರವನ್ನು ಕಂಡುಕೊಂಡಿದ್ದೇವೆ. ಆದರೂ ಆ ಉತ್ತರದಲ್ಲಿ ಸಂತೃಪ್ತರಾಗಿರದೆ, ದಾರಿ ಕಾಣದೆ ನಮಗೆ ಬೇಕಾದ ರೀತಿಯಲ್ಲಿ ಬೇಕಾದಷ್ಟು ಸಮಯ ಪ್ರಾರ್ಥನೆ ಮಾಡುವಂತಹ ಹುನ್ನಾರದಲ್ಲಿ ನಾವಿದ್ದೇವೆ. ಕೆಲವರು ದೀರ್ಘ ಸಮಯದ ಪ್ರಾರ್ಥನೆ ಒಳ್ಳೆಯದು ಎಂದರೆ, ಕೆಲವರು ಸ್ವಲ್ಪ ಸಮಯ ಪ್ರಾರ್ಥಿಸಿದರೂ ಪರವಾಗಿಲ್ಲ, ಆ ಪ್ರಾರ್ಥನೆ ಚೆನ್ನಾಗಿರಬೇಕು, ಪ್ರೀತಿಯಿಂದ ಕೂಡಿರಬೇಕು, ಆಗ ಸಮಯದ ವಿಷಯವೇ ಬರುವುದಿಲ್ಲ ಎನ್ನುತ್ತಾರೆ. ಕೆಲವರು ಧ್ಯಾನದಲ್ಲಿ ಕುಳಿತು ಪ್ರಾರ್ಥನೆ ಮಾಡಬೇಕೆಂದರೆ, ಇನ್ನು ಕೆಲವರು ಉತ್ತಮವಾದ ಪದಗಳನ್ನು ಬಳಸಿಕೊಳ್ಳುತ್ತಾ ಪ್ರೀತಿಯ ಪದಗಳಿಂದ ದೇವರನ್ನು ಆರಾಧಿಸಬೇಕು, ಸ್ತುತಿಸಬೇಕು ಎನ್ನುತ್ತಾರೆ. ಧ್ಯಾನದಲ್ಲಿ ಕುಳಿತು 1 ಗಂಟೆಯಷ್ಟು ಪ್ರಾರ್ಥನೆ ಮಾಡಿದರೆ ಒಳ್ಳೆಯದು ಎಂದು ಕೆಲವರು ಹೇಳಿದರೆ, ಪ್ರೀತಿಯಿಂದ ಒಂದು ನಮೋಮರಿಯ ಪ್ರಾರ್ಥನೆಯನ್ನು ಹೇಳಿದರೆ ಸಾಕು ಎಂಬಂತಹ ಮಾತು ಇನ್ನು ಕೆಲವರದ್ದು. ಹೀಗೆ ಒಂದು ರೀತಿಯ ದ್ವಂದ್ವ ನಮ್ಮ ಮನಸ್ಸಿನಲ್ಲಿ, ನಮ್ಮ ಸುತ್ತಮುತ್ತ ಕಾಡುತ್ತಲೇ ಇರುತ್ತದೆ.
ಎಷ್ಟು ಹೊತ್ತು ಪ್ರಾರ್ಥನೆ ಮಾಡಬೇಕು ಎಂಬುದಕ್ಕೆ ಇಂದು ಪ್ರಭು ಯೇಸು ಕ್ರಿಸ್ತರು ಕೊಡುವಂತಹ ಉತ್ತರ, ನಿರಂತರವಾಗಿ ಪ್ರಾರ್ಥನೆ ಮಾಡಬೇಕು. ನಿರಂತರತೆ ಎಷ್ಟು ಸಮಯ ಎಂದು ಹೇಳುವುದಿಲ್ಲ, ನಿರಂತರತೆ ಎಷ್ಟು ಉದ್ದ ಪ್ರಾರ್ಥನೆ ಎಂದು ಹೇಳುವುದಿಲ್ಲ. ನಿರಂತರತೆಯ ಬಗ್ಗೆ ಪ್ರಭು ಯೇಸು ಕ್ರಿಸ್ತರು ಹೇಳುವಾಗ ಇಲ್ಲಿ ಸಮಯದ ಚಿಂತೆಯೇ ಇಲ್ಲದೆ, ಅರಿವೇ ಇಲ್ಲದೆ, ಯಾವಾಗಲೂ ದೇವರೊಡನೆ ಆ ಸತ್ಸಂಬಂಧದಲ್ಲಿ ಇರುವಂಥದ್ದು. ಸಂತ ಪೌಲರು ಆಗಾಗ ಈ ಮಾತುಗಳನ್ನು ಹೇಳಿದ್ದಿದೆ, ನಿರಂತರವಾಗಿ ಎಡೆಬಿಡದೆ ಪ್ರಾರ್ಥನೆ ಮಾಡಿ. ಅಂದರೆ ಯಾವಾಗಲೂ ಮೊಣಕಾಲೂರಿ ಧ್ಯಾನದಲ್ಲಿ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುವಂತಹ ಪ್ರಾರ್ಥನೆ ಅಲ್ಲ. ಇದನ್ನ ಬೇರೆ ರೀತಿಯಲ್ಲಿ ಅರ್ಥೈಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಈ ನಿರಂತರತೆ ಬರುವಂಥದ್ದು ಸಮಯದ ದೃಷ್ಟಿಕೋನದಲ್ಲ, ಬದಲಾಗಿ ನಿರಂತರ ಬರುವಂಥದ್ದು, ಈ ನಿರಂತರತೆ, ಈ ಎಡೆಬಿಡದೆ ಪ್ರಾರ್ಥನೆ ಮಾಡುವಂತಹ ಕಲ್ಪನೆ ಬರುವಂಥದ್ದು ನನ್ನ ಮತ್ತು ದೇವರ ನಡುವಿನ ಸಂಬಂಧದಿಂದ. ಹೇಗೆ ಪ್ರೇಮಿಗಳು ಯಾವಾಗಲೂ ಪರಸ್ಪರರ ಯೋಚನೆಯಲ್ಲಿ ಇರುತ್ತಾರೋ, ಈ ನಿರಂತರತೆ ಈ ದೇವರೊಡನೆ ಮತ್ತು ನಮ್ಮೊಡನೆ ಇರುವಂತಹ ಒಂದು ರೀತಿಯ ಸಂಬಂಧ. ಆ ನಿರಂತರತೆ ಬರುವಂಥದ್ದು ಸಂಬಂಧದಿಂದವೇ ಹೊರತು ಸಮಯದಿಂದಲ್ಲ. ಆದ್ದರಿಂದ ನಿರಂತರವಾಗಿ ಪ್ರಾರ್ಥಿಸಿ ಎನ್ನುವಾಗ ಪ್ರಭು ಯೇಸು ಕ್ರಿಸ್ತರು ಹೇಳುವಂತಹ ಮಾತು ದೇವರೊಡನೆ ಆ ಸಂಬಂಧವನ್ನು ಹೊಂದಿರುವಂಥದ್ದು. ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡುವುದಾದರೆ, ಕೊನೆಯ ವಾಕ್ಯ ಇಂದಿನ ಶುಭ ಸಂದೇಶದಲ್ಲಿ ಆಲಿಸಿದ್ದು, ನರಪುತ್ರನು ಬರುವಾಗ ಜಗತ್ತಿನಲ್ಲಿ ವಿಶ್ವಾಸ ಇರುವುದನ್ನು ಕಾಣುವನೋ. ಅಂದರೆ ನಿರಂತರತೆ ವಿಶ್ವಾಸಕ್ಕೆ ಅನ್ಯೋನ್ಯವಾದ ಒಂದು ಸಂಬಂಧವನ್ನು ಹೊಂದಿದೆ. ಯಾರು ದೇವರಲ್ಲಿ ವಿಶ್ವಾಸವನ್ನು ಇರಿಸಿಕೊಂಡಿರುತ್ತಾರೋ ಅವರು ಆ ನಿರಂತರತೆಯನ್ನು ಹೊಂದಿರುತ್ತಾರೆ. ಒಂದು ರೀತಿಯಲ್ಲಿ ವೈಫೈ ಸಿಗ್ನಲ್ ಅಂತ ಹೇಳ್ಬೋದು. ಅದು ಬಳಕೆಯಲ್ಲಿದೆಯೋ ಇಲ್ಲ ಆ ಸಮಯದಲ್ಲಿ ವೈಫೈಯನ್ನು ನಾನು ಬಳಸಿಕೊಳ್ಳುತ್ತಿದ್ದೇನೆ ಎನ್ನುವಂತಹ ಪ್ರಶ್ನೆ ಅಲ್ಲ, ಬದಲಾಗಿ ನಾನು ಆ ಸಿಗ್ನಲ್ಗೆ ಕನೆಕ್ಟ್ ಆಗಿದ್ದೇನೆ ಎಂಬುದು ನಿರಂತರತೆಯನ್ನ ಸೂಚಿಸುತ್ತದೆ. ಹಾಗೆ ದೇವರೊಡನೆ ಆ ರೀತಿಯ ಒಂದು ಕನೆಕ್ಟಿವಿಟಿ, ಕನೆಕ್ಟ್ ಆಗಿರುವಂಥದ್ದು, ದೇವರೊಡನೆ ಆ ಸಂಬಂಧವನ್ನು ಹೊಂದಿರುವಂಥದ್ದು ಇಂದು ಪ್ರಭು ಯೇಸು ಕ್ರಿಸ್ತರು ಹೇಳುವಂತಹ ನಿರಂತರತೆ. ಯಾವಾಗಲೂ 24 ತಾಸು ಪ್ರಾರ್ಥನೆಯನ್ನು ಹೇಳುವುದಲ್ಲ, 24 ಗಂಟೆ ಧ್ಯಾನದಲ್ಲಿ ಕುಳಿತುಕೊಂಡಿರುವುದಲ್ಲ, ಬದಲಾಗಿ ಒಂದು ಸಂಬಂಧವನ್ನು ಹೊಂದಿರುವಂಥದ್ದು. ಅದೇ ಸಂಬಂಧವನ್ನು ಹೊಂದಿಕೊಳ್ಳಲು ಪ್ರಭು ಯೇಸು ಕ್ರಿಸ್ತರಿಂದ ಕರೆ ನೀಡುತ್ತಿದ್ದಾರೆ. ಹೀಗೆ ಸಂಬಂಧ ಹೊಂದಿದಾಗ ನಾವು ಏನು ಕೇಳಿದರೂ ದೇವರು ನಮಗೆ ದಯಪಾಲಿಸುತ್ತಾರೆ ಎಂಬುದು ಇಂದು ಪ್ರಭು ಯೇಸು ಕ್ರಿಸ್ತರು ನಮಗೆ ತಿಳಿಸುವಂತಹ ಸತ್ಯ. ಇಂತಹ ಸಂಬಂಧ ಇದ್ದಾಗ ನಾವು ಕೇಳಿದ್ದೆಲ್ಲವನ್ನು ದೇವರು ದಯಪಾಲಿಸುತ್ತಾರೆ. ನಾವು ಕೇಳಿದ ಅನೇಕ ವಿಷಯಗಳು ನಮ್ಮ ಪ್ರಾರ್ಥನೆಯಲ್ಲಿ ನಮಗೆ ಸಿಗದೆ ಹೋದರೆ ಅದಕ್ಕೆ ಕಾರಣ ನಮ್ಮಲ್ಲಿ ಇಂತಹ ಒಂದು ನಿರಂತರವಾದ ಆಳವಾದ ಪ್ರೀತಿಯ ಸಂಬಂಧ ಇರದೇ ಇರುವಂಥದ್ದು. ಇಂತಹ ಸಂಬಂಧ ರೂಪಿತವಾಗಿಲ್ಲ ಅಂತ ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರ ಆ ಶಕ್ತಿಯಿಂದ, ಅವರ ವರದಾನದಿಂದ, ಪವಿತ್ರಾತ್ಮರ ಪ್ರೇರಣೆಯಿಂದ ದೇವರೊಡನೆ ಈ ಒಂದು ಸತ್ಸಂಬಂಧವನ್ನು ಹೊಂದುವಂತಹ ಸೌಭಾಗ್ಯ ನಮ್ಮದಾಗಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.